ಐದು ವರ್ಷಗಳಿಂದ ಟೊಮೊಟೊಗೆ ಬಾಧಿಸುತ್ತಿರುವ ಬೆಂಕಿ ರೋಗ, ಊಜಿ ಮತ್ತು ಊಜಿ ಹಾಗೂ ರೋಸ್ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಲು ವಿಫಲವಾಗಿರುವ ತೋಟಗಾರಿಕೆ ಮತ್ತು ಕೃಷಿ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ನಕಲಿ ಬಿತ್ತನೆ ಬೀಜ ಮತ್ತು ಕೀಟನಾಶಕಗಳನ್ನು ಮಾರಾಟ ಮಾಡುವ ಕಂಪನಿಗಳ ವಿರುದ್ಧ ಗೂಂಡಾ ಕಾಯ್ದೆಯಲ್ಲಿ ಕೇಸು ದಾಖಲಿಸಿ ಅದನ್ನು ಸೂಕ್ತವಾಗಿ ತನಿಖೆ ಮಾಡಿಸಬೇಕಂತೇಳಿ ಇವತ್ತು ತಾಲೂಕು ಪಂಚಾಯಿತಿ ಸಭಾಂಗಣ ನಡೆದಂತಹ ಲೋಕಾಯುಕ್ತರ ಒಂದು ಅಹವಾಲು ಇದರಲ್ಲಿ ರೈತ ಸಂಘದಿಂದ ನಷ್ಟ ಬಿಂಗಿ ಟೊಮೊಟೊ ಸಮೇತ ಮಾನ್ಯ ಲೋಕಾಯುಕ್ತ ಎಸ್ ಪಿ ಸಾಹೇಬರಾದಂತಹ ಉಮೇಶ್ ಸರ್ ಅವರಿಗೆ ರೈತರ ಕಷ್ಟ ಮತ್ತು ಬೆಳೆಗೆ ಬಾಧಿಸುತ್ತಿರುವ ರೋಗದ ಬಗ್ಗೆ ಇಂಚು ಇಂಚಾಗಿ ಅವರಿಗೆ ವಿವರಣೆ ನೀಡಿ, ಇವತ್ತು ಕೋಲಾರ ಜಿಲ್ಲಾದ್ಯಂತ ಮೂರು ಸಾವಿರದ ಎಂಟುನೂರು ಕಂಪನಿಗಳು, ಸಾವಿರದ ಎಂಟುನೂರು ಅಂಗಡಿಗಳು ಮತ್ತು ಐನೂರ ಐವತ್ತು ಡಿಸ್ಟ್ರಿಬ್ಯೂಟರ್ಸ್ ಅಂತ ಇದ್ದರೂ ಸಹ ಈ ಒಂದು ರೋಗ ನಿಯಂತ್ರಣಕ್ಕೆ ಗುಣಮಟ್ಟದ ಮತ್ತು ಸಮರ್ಪಕವಾದ ಔಷಧಿಯನ್ನು ನೀಡ್ತಾ ಇಲ್ಲ. ರೈತರಿಗೆ ವಂಚನೆ ಮಾಡುತ್ತಿರೋ ಕಂಪನಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಮತ್ತು ಸರ್ಕಾರಿ ಕಚೇರಿಗಳು ಬಾಗಿಲು ಹಾಕಿದ ನಂತರ ಸಾಯಂಕಾಲ ಆರರಿಂದ ಬೆಳಗ್ಗೆ ಆರು ಗಂಟೆಯವರೆಗೆ ಈ ಒಂದು ದಂಧೆಕೋರರು ಮಾರಾಟ ಮಾಡ್ತಾರೆ ಅಂತೇಳಿ ಅವರಿಗೆ ಮನವರಿಕೆ ಮಾಡಿದ ನಂತರ ಸಂಬಂಧಪಟ್ಟ ಅಧಿಕಾರಿಗಳನ್ನ ಜೊತೆ ಚರ್ಚೆ ಮಾಡಿ ಈ ಒಂದು ಟೊಮೊಟೊಗೆ ಬಾಧಿಸುತ್ತಿರುವ ರೋಗ ನಿಯಂತ್ರಣ ಯಾಕೆ ಬರ್ತಾ ಇಲ್ಲ, ರೈತರಿಗೆ ಏನು ಸಮಸ್ಯೆ ಆಗ್ತಿದೆ ಅಂತೇಳಿ ಗಂಭೀರವಾಗಿ ಸಮಸ್ಯೆಯನ್ನು ಪರಿಗಣಿಸುತ್ತೇವೆ ಅಂತೇಳಿ ಮಾನ್ಯ ಲೋಕಾಯುಕ್ತ ಎಸ್ ಪಿ ಸಾಹೇಬರು ಭರವಸೆ ಕೊಟ್ಟಿದ್ದಾರೆ. ಅದರಂತೆ ಮಾನ್ಯರು ಈ ಒಂದು ವಿಚಾರವನ್ನು ಗಂಭೀರವಾಗಿ ಪರಿಗಣಿಸದಿದ್ದರೆ ಮುಂದಿನ ದಿನಗಳಲ್ಲಿ ರೈತರ ಒಂದು ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗ್ತದೆ ಅಂತೇಳಿ ಅಧಿಕಾರಿಗಳ ಆತ್ಮಾವಲೋಕನ ಮಾಡ್ಕೊಳ್ಬೇಕಂತೇಳಿ ಈ ಮೂಲಕ ಅವರಿಗೆ ಮನವಿಯನ್ನು ಮಾಡ್ತಾ ಇದ್ದೀನಿ.